ನಮಸ್ತೆ ವೀಕ್ಷಕರೇ, ಎಂಕೆ ನ್ಯೂಸ್ ನೈನ್ ಇನ್ ಕನ್ನಡಕ್ಕೆ ಸ್ವಾಗತ. ಮಳೆಗೆ ಬೆಳೆ ಹಾನಿ, ಪರಿಹಾರಕ್ಕೆ ಗಡಿಯನ್ನ ಆಗ್ರಹ. ಬಾಗಲಕೋಟೆ ಜಿಲ್ಲೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನಲ್ಲಿ ಮಳೆಯಿಂದ ಹಾನಿಗೊಳಗಾದ ರೈತರ ಹೊಲವನ್ನು ವೀಕ್ಷಣೆ ಮಾಡಿದ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಮಲ್ಲಿಕಾರ್ಜುನ ಗಡಿಯನ್ನ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾನಿಗೊಳಗಾದ ಬೆಳೆಯನ್ನು ಪರಿಶೀಲನೆ ಮಾಡಿದ ಅವರು ಸರ್ಕಾರದಿಂದ ಕೂಡಲೇ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಎಲ್ಡಿ ಬ್ಯಾಂಕ್ ನಿರ್ದೇಶಕ ರುದ್ರಪ್ಪ ಶೀಲವಂತರು ಮತ್ತು ಹಾನಿಗೊಳಗಾದ ರೈತರು ಉಪಸ್ಥಿತರಿದ್ದರು.
ಜೀವಣ್ಣ ಮಲ್ಲಪ್ಪನ.
ಇದು ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದ ಸರಿ ನಂಬರ್ ಐನೂರ ಐದುನೂರ ಹದಿನೇಳರಲ್ಲಿ ಮಲ್ಲಪ್ಪ ಶಿವಪ್ಪ ಧರ್ಮಂತಿಯವರ ಜಮೀನು ಸತತ ಹದಿನೈದು ದಿನಗಳ ಕಾಲ ಮಳೆ ಹತ್ತಿದ್ರಿಂದ ಇವತ್ತು ತೊಗರಿ ಬೆಳೆ ಸಂಪೂರ್ಣ ನಾಶ ಆಗ್ಲಿಕ್ಕತ್ತೈತೆ, ಸಿಡಿ ಬರತೈತೆ. ಆದ ಕಾರಣ ಇವತ್ತು ಸರ್ಕಾರ ಈ ರೈತರ ರೈತರ ನೆರವಿಗೆ ಬರಬೇಕಾದಂಥ ಸರ್ಕಾರ ಇವತ್ತು ಕಣ್ಣು ಮುಚ್ಚಿಕೊಳ್ತೈತೆ. ಆದ ಕಾರಣ ರೈತರು ಸರ್ಕಾರ ರೈತರ ನೆರವಿಗೆ ಬಂದು ಅವರಿಗೆ ಮಧ್ಯಂತರ ಪರಿಹಾರ ನೀಡಿ ಇವತ್ತು ಈ ರೈತರು ಜೀವಂತ ಇರುವಂಥ ಒಂದು ಪರಿಸ್ಥಿತಿ ನೋಡ್ಕೊಳ್ಬೇಕಾಗೈತೆ. ಆದ ಕಾರಣ ಸರ್ಕಾರ ಬೇಗನೆ ಅಧಿಕಾರಿಗಳನ್ನು ಸರ್ವೆ ಮಾಡಲಿಕ್ಕೆ ಕಳಿಸಿ ಇವತ್ತು ರೈತರ ಬಾಳಲ್ಲಿ ಬೆಳಕಾಗಬೇಕಂತಂದು ಈ ಮೂಲಕ ಭಾರತೀಯ ಜನತಾ ಪಕ್ಷ, ರೈತ ಮೋರ್ಚಾ ಬಾಗಲಕೋಟೆ ಇವ್ರ ವತಿಯಿಂದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ.
ಜಿಲ್ಲೆಯಲ್ಲಿ ಪ್ರವಾಹ ಭೀತಿ, ಸುರಕ್ಷಿತವಾಗಿರಲು ಸಚಿವ ಮನವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಿಂದಾಗಿ ಘಟಪ್ರಭಾ ಮತ್ತು ಕೃಷ್ಣಾ ನದಿಗಳು ತುಂಬಿ ಹರಿದಿವೆ. ಇದರಿಂದ ಪ್ರವಾಹದ ಭೀತಿ ಎದುರಾಗಿದ್ದು, ನದಿ ಪಾತ್ರದ ಗ್ರಾಮಗಳ ಜನರು ಸುರಕ್ಷಿತವಾಗಿರಲು ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಮನವಿ ಮಾಡಿದ್ದಾರೆ. ಜಿಲ್ಲಾಡಳಿತದ ಸೂಚನೆಗಳನ್ನು ಪಾಲಿಸಿ ಸುರಕ್ಷಿತರಾಗಿರಲು ಅವರು ಸಾರ್ವಜನಿಕರಲ್ಲಿ ಕೋರಿದ್ದಾರೆ.
ಪ್ರಭಾ ನದಿ ಹಾಗೂ ಕೃಷ್ಣ ಎರಡು ನದಿಗಳ ಪ್ರವಾಹ ಹೆಚ್ಚಿನ ಮಟ್ಟದಲ್ಲಿ ಬರ್ತಾ ಇದೆ. ಅದರ ಜೊತೆಗೆ ಮಲಪ್ರಭಾನು ಪ್ರವಾಹ ಬರ್ತಾ ಇದೆ. ಅಷ್ಟೊಂದೇನು ಅಪಾಯಕಾರಿ ರೀತಿಯಲ್ಲಿ ಮಲಪ್ರಭಾ ಇಲ್ಲ. ಘಟಪ್ರಭಾ ನದಿಗೆ ಐವತ್ಮೂರು ಕ್ಯೂಸೆಕ್ಸ್ ನೀರ್ಗಿಂತಲೂ ಐವತ್ಮೂರು ಸಾವಿರ ಕ್ಯೂಸೆಕ್ಸ್ ನೀರ್ಗಿಂತ ಹೆಚ್ಚಿನ ನೀರು ಬರೋದ್ರಿಂದ ಘಟಪ್ರಭಾ ನದಿ ದಂಡೆಯಲ್ಲಿರ್ತಕ್ಕಂತಹ ಮಿರ್ಜಿ, ಮಳಲಿ, ಚೆನ್ನಾಳ್, ನಂದಗಾಂವ್ ಹೀಗೆ ಎಲ್ಲ ನದಿಯ ಪಾತ್ರದಲ್ಲಿರ್ತಕ್ಕಂಥ, ದಂಡೆಯಲ್ಲಿರ್ತಕ್ಕಂಥ ಜನರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಜನ ಜಾನುವಾರುಗಳನ್ನು ತಾವು ನದಿ ದಂಡೆಯಿಂದ ಮೇಲ್ಭಾಗಕ್ಕೆ ತಾವು ತರಬೇಕು.
ಅಧಿಕಾರಿಗಳ ಜೊತೆ ತಾವು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಲ್ಲಿ ಪ್ರವಾಹ ಹೆಚ್ಚಾದಾಗ ಸಂಕಷ್ಟಕ್ಕೀಡಾಗದೆ ಆ ಇವತ್ತಿನ ಸ್ಥಿತಿಗತಿಯನ್ನು ಅರಿತುಕೊಂಡು ತಾವು ಹೆಚ್ಚಿನ ರೀತಿಯಲ್ಲಿ ಏನು ಸಹಕಾರ ಸಹಾಯ ಸಹಕಾರ ಸರ್ಕಾರದಿಂದ ಬೇಕು ನಾವು ಕೊಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್, ತಾಲೂಕಿನ ತಹಶೀಲ್ದಾರ್ ಎಲ್ಲರೂ ತಮಗೆ ಸಹಕರಿಸ್ತಾರೆ. ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕೃಷ್ಣ, ಘಟಪ್ರಭಾ, ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ, ನನ್ನೆಲ್ಲ ಆ ದಡದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಿದ್ದೇನೆ, ತಾವು ದಯಮಾಡಿ ನದಿ ದಂಡೆಯಲ್ಲಿ ಇರಲಾರ್ದೆ ಮೇಲ್ಭಾಗದಲ್ಲಿರ್ತಕ್ಕಂಥ ಏನು ಶಾಲೆ ಕಾಲೇಜ್ಗಳಿದ್ದಾವೆ ಅಲ್ಲಿ ತಾವು ತಂಗಬೇಕು ಹಾಗೆ ಅಂತಕ್ಕಂಥ ವಿನಯಪೂರ್ವಕ ವಿನಂತಿ. ನಾಳೆ ಗಂಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇನೆ. ತಾವು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊತೀನಿ. ಈ ಪ್ರವಾಹವನ್ನು ಎದುರಿಸಲಿಕ್ಕೆ ತಾವು ಸನ್ನದ್ಧರಾಗಬೇಕು. ತಾವು ಆ
ವರದಿ Mahesh Patil, M K news nine in Kannada, Bagalkot.